1,500 ಕೊಟ್ಟು ಗ್ಯಾಸ್ ತಗೋತಾ ಇದ್ದೋ.
ಒಂದ್ ದಿನಕ್ಕೆ ಎಷ್ಟು ಖರ್ಚಾಯ್ತದೆ ಗ್ಯಾಸು?
ದಿನಕ್ಕೆ ಒಂದು ಸಿಲಿಂಡರ್ ಬೇಕಿತ್ತು.
1,500.
1,500 ಡೈಲಿ.
ಒಂದ್ ದಿನಕ್ಕೆ ಒಂದ್ ಸಿಲಿಂಡರ್ 1,500 ರೂಪಾಯಿ ಖರ್ಚಾಯ್ತಿತ್ತು.
ಒಂದು ಸಿಲಿಂಡ್ರು 1,500 ಖರ್ಚಾಗ್ತಾ ಇತ್ತು.
ಇವ್ರು ತಗೊಂಡ್ಮೇಲೆ
ಈಗ ತಗೊಂಡ್ಮೇಲೆ ನಮಗೆ ಡೈಲಿ ಒಂದು 400, 300ರಿಂದ 400 ರೂಪಾಯಿ ಸೌದೆ ಆಗುತ್ತೆ.
ಅಷ್ಟೇನಾ?
ಅಷ್ಟೇ.
1,100 1,200 ರೂಪಾಯಿ ಉಳಿತಾ ಇದೆಯಾ?
ಉಳಿತಾ ಇದೆ, ಹೌದು.
ಓ ಹ್ಮ್ ಹ್ಮ್ ಹ್ಮ್
ನಮಗೆ ಡೈಲಿ ಈಗ ಬರೀ ಅವರೇಜ್ ಬರೀ 1,000 ರೂಪಾಯಿ ಹಾಕೊಂಡ್ರು ನಮಗೆ ತಿಂಗಳಿಗೆ 30,000 ಉಳಿತು.
ಓ ಅಲ್ವಾ? ಈ ತಗೊಂಡ್ಮೇಲೆನೆ.
ದಿನ ತಗೊಂಡ್ಮೇಲೆ.
ಹಾ ಹಾ ಹಾ
ದಿನ 1,000 ಅಂತಂದ್ರು ತಿಂಗಳಿಗೆ 30,000 ಆಯ್ತಲ್ಲ ಸರ್. ಈಗ ಗ್ಯಾಸ್ಗೆ ಅಂತಂದ್ರೆ ನಾವು ಡೈಲಿ ಒಂದೂವರೆ ಮಾಡ್ತಿದ್ವು, 45,000 ಆಯ್ತಿತ್ತು.
ಹೌದು. ಹಾ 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 ಹಾ
ಇವಾಗ ಅದು 500 ರೂಪಾಯಿ ಹೋದ್ರೂ 30,000 ತಿಂಗಳಿಗೆ ಉಳಿತಾ ಇದೆ ನಮಗೆ.
ನಿಮ್ಗಾರ ನಮ್ಮ ಟಾಕ್ಸ್ ವಿತ್ ಯು ಚಾನಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಮೈಸೂರಿಗೆ. ಮೈಸೂರಲ್ಲಿ ಏನು ಅಂತಂದ್ರೆ ಸೂರ್ಯ ಸೌದೆ ಒಲೆ ಅಂತ ಹೇಳಿ ಸೂರ್ಯ ಸೌದೆ ಒಲೆ ಅವರು ಇವತ್ತು ಆಫರ್ಗಳನ್ನ ಕೊಡ್ತಾ ಇದ್ದಾರೆ. ಯಾರ್ಯಾರಿಗೆ ಆಫರ್ನ ಕೊಡ್ತಾ ಇದ್ದಾರೆ ಅಂದ್ರೆ ಡ್ರೈವರ್ಸ್ಗಳಿಗೆ, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ, ರೋಡ್ ಸೈಡ್ ಫುಟ್ಪಾತ್ ಅಲ್ಲಿ ಗುಂಡಿಯನ್ನ ತೆಗೆಯುವಂಥವ್ರಿಗೆ, ಮತ್ತೆ ರೋಡ್ ಸೈಡ್ ಅಲ್ಲಿ ಗೋಬಿ, ಪಾನಿಪುರಿ, ಮಸಾಲ್ ಪುರಿ, ಕಬಾಬು, ಎಗ್ ರೈಸ್ ಮಾಡುವಂತ ಇಂಥ ಶ್ರಮಜೀವಿಗಳಿಗೆ ಆಫರ್ ಅಲ್ಲಿ ಸೌದೆ ಒಲೆಗಳನ್ನ ಕೊಡ್ತಾ ಇದ್ದಾರೆ. ಇದು Adress ಬಂದು ಎಲ್ಲಿದೆ ಅಂತಂದ್ರೆ ಮೈಸೂರಿನ ನಜರ್ಬಾದಲ್ಲಿ ಈ ಒಂದು ಸೂರ್ಯ ಸೌದೆ ಒಲೆ ಇರುವಂತದ್ದು. ಇದನ್ನ Adress ಡಿಸ್ಕ್ರಿಪ್ಷನ್ ಹಾಕ್ತೀವಿ, ಮತ್ತೆ ಇವ್ರ ನಂಬರ್ನು ಕೂಡ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಬನ್ನಿ, ಅವ್ರು ಏನೇನು ಆಫರ್ ಕೊಡ್ತಾ ಇದ್ದಾರೆ, ಏನೇನಿದೆ ತಿಳಿಯೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ ಸರ್.
ನಿಮ್ಮ ಸೂರ್ಯ ಸೌದೆ ಒಲೆ, ಇದ್ರ ಬಗ್ಗೆ ತಿಳಿಸ್ತೀರಾ?
ಹೌದು ಸರ್. ಸರ್, ನಾವು ಮನೆಗೆ ಅಂತ ಹೇಳ್ಬಿಟ್ಟು ಮತ್ತೆ ಕಮರ್ಷಿಯಲ್ಗೆ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ.
ಹಾಂ,
ನಮ್ಮ ಹತ್ರ ನಿಮಗೆ ಒಂದು 5 ಥರ ವೆರೈಟಿ ಸಿಗುತ್ತೆ.
5 ಥರ ವೆರೈಟಿ ತೋರಿಸ್ತೀರಾ?
ಸೌದೆ ಒಲೆಗಳು 5 ಥರ ಸಿಗುತ್ತೆ. ಹಾಂ, ತೋರಿಸ್ತೀವಿ ಸರ್.
ಬನ್ನಿ ಸರ್.
ಇದು ಕಮರ್ಷಿಯಲ್ ಸರ್.
ಇದು ಕಮರ್ಷಿಯಲ್ಗೆ.
ಕಮರ್ಷಿಯಲ್ಲು
ಇದು ಎಷ್ಟು ಲೀಟ್ರು, ಎಷ್ಟು ಕೆಜಿದು, ಹೇಗಿದೆ?
ಸರ್. ಇದು 40 ಲೀಟ್ರ್ ಎಣ್ಣೆ ಹಾಕ್ಬಿಟ್ಟು ನಿಮಗೆ ಒಂದು ಮಿಕ್ಸರ್ ಕೂಡ ಮಾಡ್ಬೋದು, ಅಡುಗೆ ಕೂಡ ಮಾಡ್ಬೋದು.
ಹಾಂ ಹಾಂ ಹಾಂ
ಇದು 25 kg capacity, 25 kg rice ಮಾಡೋಂಥದ್ದು.
25 kg capacity. ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಿಮಗೆ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿದೆ.
ಓಕೆ.
ಯಾಕಂದರೆ ಗ್ರೇಡ್ ಬಂದು 304 ಗ್ರೇಡು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಬಂದು ಒಳಗಡೆ ಎಲ್ಲ ಇನ್ನರ್ ಚೇಂಬರ್ 304, ಒಳಗಡೆ ಎಲ್ಲ 5 ಇಂಚ್ ಫ್ಯಾನ್ ಇರುತ್ತೆ.
ಹ್ಞೂ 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 ಹ್ಞೂ
5 ಇಂಚ್ ಫ್ಯಾನ್ ಇರುತ್ತೆ. ತೋರಿಸ್ತೀನಿ ಸರ್ ನಿಮಗೆ. ಫ್ಯಾನ್ ನೋಡಿ, ಇನ್ನರ್ ಚೇಂಬರ್ ತೆಗೆದು ಹಿಂಗೆ ಹಾಕ್ಬಿಟ್ಟು ಸೈಡಲ್ಲಿ ಬೂದಿ ಚೆಲ್ಬಿಟ್ಟು ಹಿಂಗೆ ಕೆಂಡ ಇಡಂಗೆ ಮಾಡಿದೀವಿ.
ಹ್ಞೂ ಹ್ಞೂ
ಫ್ಯಾನ್ ಎಲ್ಲ 5 ಇಂಚು ಸರ್. 5 ಇಂಚ್ ಫ್ಯಾನ್ ಇರುತ್ತೆ.
ಹ್ಞೂ ಹ್ಞೂ
ಒಳಗಡೆ ಗ್ಲಾಸ್ ಹುಲ್ ಇರುತ್ತೆ. ಗ್ಲಾಸ್ ಹುಲ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲ್ಲ.
ಹ್ಞೂ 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 ಹ್ಞೂ
ಎಲ್ಲದಕ್ಕೂ ಗ್ಲಾಸ್ ಹುಲ್ ಇರುತ್ತೆ. ಈ ತರ ಹಾಕೊಂಡು ಕೆಲಸ ಮಾಡೋದು. ಕೆಲಸ ಆದ ನಂತರ ಈಚೆ.
ಹ್ಞೂ ಹ್ಞೂ
ಈಗ ಏನ್ ಮಾಡಿದೀವಿ ಅಂದ್ರೆ ಹೊಸದಾಗಿ ಸರ್, ನಾವು ಮನೆಗೂ ಕೂಡ ಈ ತರ ಮನೆ ಬಳಸುವಂಥದ್ದು.
ಹ್ಞೂ ಹ್ಞೂ ಇದು ಮನೇಲಿ ಬಳಸುವಂಥದ್ದು. ಹಾಂ ಹಾಂ
ಮನೆಗೆ ಬಳಸೋದಕ್ಕೂ ಇನ್ನರ್ ಚೇಂಬರ್ ತೆಗೆದ್ಬಿಟ್ಟು ಈ ತರ ಚೆಲ್ಲಂಗ್ ಮಾಡಿದೀವಿ.
ಮೊದ್ಲಿರ್ಲಿಲ್ಲ.
ಮದ್ದಿರ್ಲಿಲ್ಲ, ಇವಾಗ ಮಾಡಿದೀವಿ.
ಓಹೋ.
ಮತ್ತೆ ಇದ್ರ ಮೇಲ್ಗಡೆ ಇಲ್ಲಿ ತೂತ್ ಬೀಳಬಾರ್ದು ಅಂತ ಹೇಳಿ ಸ್ಟೀಲ್ದು ಪ್ಲೇಟು 2 mm thickness,
ಹ್ಞೂ ಹ್ಞೂ ಹಾಂ ತೂತು ಏನಕ್ಕೆ ಬೀಳುತ್ತೆ ಅಲ್ಲಿ?
ಅಂದ್ರೆ ಕಾದು ಕಾದು ತೂತ್ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ಎಕ್ಸ್ಟ್ರಾ ಈ ತರ ಪಟ್ಟಿ ಕೂರಿಸಿ ವೆಲ್ಡ್ ಮಾಡಿಸಿ ಇದನ್ನ ಮಾಡಿದೀವಿ.
ಹಾಂ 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 ಕೊಡ್ತೀವಿ. ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಕೆಂಡ ಚೆಲ್ಬಿಟ್ಟು ಇದ್ರೊಳಗಡೆ ಹಾಕ್ಬೋದು, ಯೂಸ್ ಮಾಡೋದು.
ಯೂಸ್ ಮಾಡಾದ್ಮೇಲೆ.
ಅದು ಬಿಟ್ಟು ಬೇರೆ ಇದು ಅದೇ ಸೂರ್ಯ ಸೌದೆ ಒಲೆ ಅಂತ.
ಹಾಂ
ಇವಕ್ಕೆಲ್ಲ ನಿಮ್ಗೆ ತುಂಬಾ ಭಯಂಕರ ಆಫರ್ಗಳಿದೆ ಸರ್.
ಹಾಂ ಎಲ್ಲದಕ್ಕೂ ಆಫರ್ ಇದೆ.
ಎಲ್ಲದಕ್ಕೂ ಆಫರ್ ಇದೆ. ನೀವು ಫೋನ್ ಮಾಡಿದಾಗ ತಿಳಿಸ್ತೇನೆ ಸರ್.
ಇದೇನು ಸರ್ ಇದು ಯಾವ ರೀತಿ ಬಳಸೋದು ಇದು?
ಅದೇ ಇದ್ರಲ್ಲೂ ಬ್ಯಾಟ್ರಿ ಇರುತ್ತೆ.
ಹ್ಞೂ ಹ್ಞೂ
ಇದು ಬ್ಯಾಟ್ರಿನ 4 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ನಿಮಗೆ 10 ದಿನ ಬರುತ್ತೆ ಸರ್.
ಇದು ಸರ್ ನೆಕ್ಸ್ಟ್ ಕಾಯಿ ತುರಿಯೋ ಮಣೆ ಇದು.
ಇದು ಕಾಯಿ ತುರಿಯೋ ಮಣೆ, ಕಾಯಿ ತುರಿಯೋದು.
ಹಾಂ ಹಾಂ ಹಾಂ
ಈಗ ಅರ್ಜೆಂಟಾಗಿ ನೀವು ಕಾಯಿ ತುರಿಬೇಕಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಈ ಕರೆಂಟಿಂದ ತುರಿಯೋದ್ರಿಂದ ನಿಮಗೆ ಬೇಗ ಕೆಲಸ ಆಗುತ್ತೆ.
ಹಾಂ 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 ಓಕೆ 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 ಸರ್.
ಆ ಥರ ಇದು ಕಾಯಿ ಕೂಡ ತುರಿಬೋದು. ಅದು ಬಿಟ್ಟು ಇದು ನಿಮಗೆ ಇನ್ನರ್ ಚೇಂಬರ್ ಬಂದು ಅಲ್ಲೇ ಹೇಳಿದ್ನಲ್ಲ ಸರ್, ಅದೇ ಥರ ಇದು ನಾವು ಮನೆಗೆ ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನ ಹಚ್ಚಿ ತೋರಿಸ್ತೀವಿ, ತೋರ್ಸೋದಕ್ಕೆ ಇಟ್ಕೊಂಡಿದ್ದೀವಿ.
ಇದು ತೋರ್ಸೋದಕ್ಕೆ ಅಂತ ಇಟ್ಟಿರುವಂಥದ್ದು ಬಾರ್ಬಿಕ್ಯೂ.
ಇದು ಬಾರ್ಬಿಕ್ಯೂ ಸರ್. ನಮ್ಮ ಒಲೆ ಮೇಲೇನೆ.
ಬಾರ್ಬಿಕ್ಯೂ ಎಲ್ಲ ಕಡೆ ಕೂಡ ಟ್ರೆಂಡಿಂಗ್ ಇದೆ ಬಾರ್ಬಿಕ್ಯೂ.
ಹೌದು ಸರ್, ಇದು ನಿಮಗೆ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ.
ಇದು ಮನೇಲೇ ಮಾಡ್ಕೋಬೋದು ಬಾರ್ಬಿಕ್ಯೂನ.
ಮನೇಲೇ ಮಾಡ್ಕೊಳ್ಳೋಂಥದ್ದು.
ಏನೇನು ಬಳಸ್ಬೋದು ಇದಕ್ಕೆ?
ಪುಲ್ಕ ಚಪಾತಿ ಮಾಡ್ಬೋದು, ತರಕಾರಿಗಳು ಬೇಯಿಸ್ಬೋದು, ನಮ್ಮ ಒಲೆ ಮೇಲೆ ಇಟ್ಬಿಟ್ಟು ಹಿಂಗೆ ಬೇಯಿಸ್ಕೋಬೋದು ಸರ್.
ಹಾಂ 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 ಬರೀ ವೆಜ್ಜು ಮಾತ್ರ ಆಗುತ್ತಾ?
ಫಿಶ್ಶು, ನಾನ್ ವೆಜ್ಜು, ವೆಜ್ಜು ಎರಡಕ್ಕೂ ಆಗುತ್ತೆ.
ಎರಡು ಬಳಸ್ಬೋದು.
ಇದು ಓಪನ್ ಮಾಡಿದ್ರೆ ಮಧ್ಯೆ ಹಾಕಿ ಕ್ಲೋಸ್ ಮಾಡಿ ಬೇಯಿಸೋದು.
ಹಾಂ, ಇದ್ರ ಮಧ್ಯೆ ಹಾಕ್ಬಿಡೋದು ಇದನ್ನ. ಹಾಂ ಹಾಂ
ಇದು ಹಂಗೆ ಡಬಲ್ ಮೇಲೆ ಇಟ್ಟಿದ್ರೆ ನಿಮಗೆ ಚಪಾತಿ ಪುಲ್ಕ ಎಲ್ಲ ಆಗುತ್ತೆ.
ಸರ್, ಇದೇ ಸೌದೆಗಳ ಬಳಸೋದು?
ಇದೇ ಸೌದೆಗಳು ಸರ್, ಚಿಕ್ಕ ಚಿಕ್ಕದು ವೇಸ್ಟ್ ಪೀಸ್ಗಳು, ಚಿಕ್ಕ ಚಿಕ್ಕ ಪೀಸ್ಗಳಿರುತ್ತೆ, ಅದನ್ನ ಬಳಸ್ಬೇಕು ಸರ್.
ಇಷ್ಟೊಂದು ವೇಸ್ಟ್ ಪೀಸ್ಗಳು ಇಷ್ಟಿಷ್ಟು ಹಾಕುತ್ತೆ ಸಾಕಾಗುತ್ತಾ? ಹಾಂ,
ಈ ಥರ ಹಾಕ್ಬೇಕು ಸರ್.
ಇಷ್ಟು ಹಾಕ್ಬಿಟ್ರೆ ಅಡುಗೆ ಆಗ್ಬಿಡುತ್ತಾ?
ಸಾಕು ಸರ್, ಇದರಲ್ಲಿ ಅಡುಗೆ ಆಗುತ್ತೆ.
ಹಾಂ, ಇಷ್ಟರಲ್ಲಿ ಅಡುಗೆ ಆಗುತ್ತೆ.
ಇದು ಹಾಕಿದ್ಮೇಲೆ ಸರ್ ಡೀಸೆಲ್ ಹಾಕಿ ಹಚ್ಚೋದು ತೋರಿಸ್ತೀನಿ.
ಹ್ಞೂ ಹಾಂ ಹ್ಞೂ ಡೀಸೆಲ್ ಯಾಕೆ, ಸೀಮೆಣ್ಣೆ ಹಾಕೋಕ್ಕಾಗಲ್ವಾ?
ಸೀಮೆಣ್ಣೆ ಸಿಗ್ತಾ ಇಲ್ವಲ್ಲ ಸರ್ ಈಗ,
ಹಾಂ ಹಾಂ, ವಿಷಯ ಅದು. ಪೆಟ್ರೋಲ್ ಹಾಕಾಗಲ್ಲ, ಡೀಸೆಲ್ ಹಾಕೊಳ್ಳೋದು. ಹಚ್ಚಕ್ಕೆ ಮಾತ್ರ ಅಷ್ಟೇ ತಾನೇ ಅದನ್ನು.
ಹಚ್ಚಕ್ ಮಾತ್ರ. ಅದು ಏನು ಹಾಕೋದು ನೀವು ಬರೀ ಸೌದೆ ಮೇಲೆ ನೋಡಿ, ಇಲ್ಲಿ ಈ ತರ ಸೌದೆ ಮೇಲೆ ಹಾಕೋದಷ್ಟೇ.
ಒಂದು ಪಾಯಿಂಟ್. ಹಾಂ ಹ್ಞೂ ಹ್ಞೂ ಹ್ಞೂ
ಸೌದೆ ಮೇಲೆ ಹಾಕಿ ಹಚ್ತೀರಾ ಸರ್.
ಹ್ಞೂ
ಈಗ ಡೀಸೆಲ್ ಹಾಕಿದ್ದೀವಿ, ಈಗ ಹಚ್ಚಿ ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ
ಈ ಥರ ಒಂಚೂರು ಪೇಪರ್ಗೆ ಒಂಚೂರು ಬೆಂಕಿ ಹಾಕ್ಬಿಟ್ಟು ಇದ್ರೊಳಗಡೆ ಹಾಕ್ಬಿಡೋದು ಸರ್.
ಹ್ಞೂ
ಇದ್ರೊಳಗಡೆ ಹಾಕಿದ್ರೆ ಅದೇ ಹತ್ಕೊಳ್ಳುತ್ತೆ.
ಹ್ಞೂ
ಹತ್ಕೊಂಡು ಒಂದು ನಿಮಿಷ ಬಿಟ್ಬಿಟ್ಟು ಗಾಳಿ ಆನ್ ಮಾಡೋಣ.
ಹ್ಞೂ ಅಂದರೆ ಪವರ್ ಆನ್ ಮಾಡಬೇಕು.
ಪವರ್ ಆನ್ ಮಾಡ್ಬೇಕು ಅಂದ್ರೆ ಇದೇ ನಾವು ಬ್ಯಾಟ್ರಿ ಚಾರ್ಜ್ ಮಾಡಿ ಇಟ್ಕೊಂಡಿದೀವಿ ಈಗ ಟೈಮು.
ಹಾಂ, ಓ, ಈ ಕರೆಂಟ್ ಏನಿಲ್ಲ, ಚಾರ್ಜ್ ಮಾಡಿರೋದು ಅಷ್ಟೇ.
ಕರೆಂಟ್ ಏನಿಲ್ಲ, ನೀವು ಎಲ್ಲಿ ಬೇಕಾದ್ರೆ ತೊಗೊಂಡೋಗ್ಬೋದು. ಇದು ಟ್ರಿಪ್ಪಿಗೆ ಬೇಕಾದ್ರೆ ತೊಗೊಂಡೋಗ್ಬೋದು, ಮತ್ತೆ ನೀವು ಹೊರಗಡೆನೂ ಎಲ್ಲಿ ಬೇಕಾದ್ರೆ ತೊಗೊಂಡೋಗ್ಬೋದು.
ಹಾಂ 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 ಹಾಂ, ಇವಾಗ ಆನ್ ಮಾಡ್ತಾ ಇದ್ರಿ ಇದರಲ್ಲಿ ಅದು ಬಟನ್ ಇದು.
ಮತ್ತೆ ಇದರಲ್ಲಿ ಸರ್ ಇದು ಕಂಟ್ರೋಲರು.
ಹಾಂ ಹ್ಞೂ
ಗಾಳಿ ಬಂತು ನೋಡಿ, ಗಾಳಿ ಬಂದ ತಕ್ಷಣ ಈಗ ಗ್ಯಾಸ್ ಥರ ಉರಿಲಿಕ್ಕೆ ಸ್ಟಾರ್ಟ್ ಆಯಿತು.
ಓ, ಈಗ ಬೇರೆ ಥರ ಚೇಂಜ್ ಆಯಿತು. ಹಾಂ ಹಾಂ, ಈಗ ಸ್ಪೀಡ್ ಆಯ್ತು. ಈಗ ಇದಿಲ್ಲಿ ನೀವು ಆನ್ ಮಾಡಿದ ತಕ್ಷಣನೇ ಈ ಸ್ಪೀಡ್ ಜಾಸ್ತಿ ಆಯ್ತು.
ಹೌದು ಸರ್, ಅದು ಸ್ಪೀಡ್ ಜಾಸ್ತಿ ಆಯಿತು.
ಅವಾಗ ನಾರ್ಮಲಾಗಿ ಉರಿತಾ ಇತ್ತು.
ಅದು ಗ್ಯಾಸ್ ಥರ ಜನರೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ ಹಾಂ
ಇದೇ ಕೆಲಸ ಆದಮೇಲೆ ನಿಮಗೆ ಕೆಂಡ ಯಾವ ಥರ ಚೆಲ್ಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ.
ಹ್ಞೂ ಹ್ಞೂ ತೋರಿಸಿ ತೋರಿಸಿ.
ಈಗ ಈ ಉರಿಲಿ ಸರ್. ಈಗ ನೋಡಿ ನಮ್ದು ಉರಿತಿದೆ ಸ್ಟವ್.
ಹಾಂ
ನಾನು ಆಗ್ಲೇ ಹೇಳಿದೆ ಇದ್ರೊಳಗೆ ಚಿಕನ್ ಫಿಶ್ ಎಲ್ಲ ಮಡಗ್ಬಿಟ್ಟು ನೋಡಿ ಸರ್, ಈ ಥರ ನಮ್ಮ ಒಲೆ ಮೇಲೆ ಇಟ್ಬಿಟ್ಟು ನೀವು ಅಡುಗೆ ಮಾಡ್ಕೋಬೋದು.
ಹಾಂ, ಜಸ್ಟ್ ಇಷ್ಟೇ ಇಡೋದು.
ಇಷ್ಟೇ. ಹಿಂಗೆ ಇಟ್ಕೊಂಡ್ರೆ ನಿಮ್ಮ ಒಳಗಡೆ ಇರೋಂಥ ಪದಾರ್ಥ ಚೆನ್ನಾಗಿ ಬೇಯುತ್ತೆ.
ವೆಜ್ಜು ನಾನ್ ವೆಜ್ ಏನಾದರೂ ಬೇಯಿಸಿ ಬಿಸಿ ಮಾಡ್ಕೋಬೋದು.
ಏನ್ ಬೇಕಾದ್ರೆ ಮಾಡಿ ಸರ್, ಮಾಡಿ ಬಿಸಿ ಮಾಡ್ಬೋದು.
ಹಾಂ ಹಾಂ ಹಾಂ. ಈಗ ಅದ್ರೊಳಗಡೆ ಈಗ ಆಲ್ರೆಡಿ ಸೌದೆ ಹಾಕಿ ಸುಟ್ಟಿದ್ದೀರಾ, ಅದ್ರೊಳಗಡೆ ಸ್ವಲ್ಪ ಬೂದಿ ಕೆಂಡ ಇದೆ, ತೋರಿಸ್ತೀರಾ?
ಸುಟ್ಟಿದೀವಿ. ಎಲ್ಲ ಚೆಲ್ಲೋದು ಹೆಂಗೆ ಅಂತ ತೋರಿಸ್ತೀನಿ.
ತೋರಿಸಿ ಸರ್. ಆಯಿತು.
ನೋಡಿ ಸರ್, ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರನೂ ಒಂದು ಕಟಿಂಗ್ ಪ್ಲೇಯರ್ ಅಂತ ಇರುತ್ತೆ.
ಹ್ಞೂ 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 ಕಟ್ಟಿಂಗ್ ಪ್ಲೇಯರ್ ಅಥವಾ ಬಟ್ಟೆ ಯಾವ್ದಾರು ಇದ್ರು ಆಯ್ತು.
ಆ ಕಟಿಂಗ್ ಪ್ಲೇಯರ್ ತಗೊಳ್ಳೋದು ಸರ್, ಈಚೆ ಎಳೆದ್ಬಿಡೋದು ಸರ್. ಬಟ್ಟೆ ಅದು ಸರಿ, ಕಟಿಂಗ್ ಪ್ಲೇಯರ್ ಅದು. ಇದು ಆಫ್ ಮಾಡಬೇಕು, ಇದು ಪಿನ್ ತೆಗೆದು ಬಿಡೋದು.
ಹ್ಞೂ ಓ, ಇದು ಕೆಳಗಡೆ ಕನೆಕ್ಷನ್ ತೆಗೆದುಬಿಟ್ಟು ಜಸ್ಟ್ ಹಿಂಗೆ ಬಿಟ್ಟು.
ಕನೆಕ್ಷನ್ ತೆಗೆದ್ಬಿಟ್ಟು ನೋಡಿ ಸರ್, ಹಿಂಗೆ ಇಟ್ಕೊಳ್ಳೋದು.
ಹಾಂ, ಓ, ಇಷ್ಟೇ
ಹಿಂಗೆ ಇಟ್ಕೊಂಡು ಹೋಗ್ಬಿಟ್ಟು ಬರೀ ಇನ್ನರ್ ಚೇಂಬರ್ ಮಾತ್ರ ನೋಡಿ ಸರ್ ಚೆಲ್ತಾ ಇದೀವಿ, ಚೆಲ್ಬಿಟ್ವಿ ಇಷ್ಟೇ.
ಇಷ್ಟೇ.
ಎಲ್ಲಿ ಒಳಗಡೆ ಹೆಂಗಿದೆ?
ಇನ್ನೊಂದು ಐಟಮ್ ನಮ್ಮ ಹತ್ರ ಇದೆ, ಇದು ರುಬ್ಬಕಲ್ಲು.
ಹ್ಮ್
ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲಿ ರುಬ್ತಿದ್ರು, ಇವಾಗ ಮಿಷಿನ್ ರುಬ್ಬುತ್ತೆ.
ಹ್ಮ್
ಸೇಮ್ RPM, ಅಂದ್ರೆ ಒಂದು ನಿಮಿಷಕ್ಕೆ 70 ಮಾತ್ರ ಸುತ್ತುತ್ತೆ.
ಹ್ಮ್ ಇದು ಹ್ಮ್ ಹ್ಮ್
ನಿಮ್ಗೆ ಆಡ್ಸಂತ ಪದಾರ್ಥ ಯಾವುದೇ ಕಾರಣಕ್ಕೂ ಹೀಟ್ ಆಗಲ್ಲ.
ಹಾಂ ಹಾಂ ಹಾಂ
ಇದು ನಿಮ್ಗೆ ನಾವು ಹಳೆ ಕಾಲದಲ್ಲೆಲ್ಲ ಇದ್ರಲ್ಲೇ ಊಟ ಮಾಡ್ತಿದ್ವಿ ಸರ್, ಕೈಯಲ್ಲೇ ಆಡಿಸ್ಬಿಟ್ಟು ಕಲ್ಲಲ್ಲಿ
ಹ್ಮ್ ಹ್ಮ್ ಪವರಲ್ಲಿ ಬಳಸ್ಕೊಂಡು ಅದು ಆಡಿಸುತ್ತೆ ಅದು. ಹಾಂ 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 ಹ್ಮ್ ಹ್ಮ್
ಆಡಿಸುತ್ತೆ, ನಿಧಾನಕ್ಕೆ ಆಡಿಸುತ್ತೆ. ಒಂದ್ ನಿಮಿಷಕ್ಕೆ 70 ಸುತ್ತು ಮಾತ್ರ ಸುತ್ತುತ್ತೆ. ಒಲೆಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ವಿ, ಇವಾಗ ಎಲ್ಲ ಸಿಗುತ್ತೆ ಸರ್.
ಇದು ಕೂಡ ನಿಮ್ಮಲ್ಲಿ ಸಿಗುತ್ತೆ. ಓಕೆ ಓಕೆ,
ಆಕ್ಚುಲಿ ಏನ್ ಗೊತ್ತಾ, ಜನಗಳು ಇವೆಲ್ಲ ಬಿಟ್ಟಿರೋದ್ರಿಂದಾನೇ ಎಲ್ಲ ಕಾಯಿಲೆನೂ ತಂದ್ಕೊಂಡಿರೋದು.
ಹೌದೌದು.
ಈಗ ಇದನ್ನೇ ಬಳಸೋದ್ರಿಂದ ನಿಮ್ಗೆ ಸ್ವಲ್ಪ ಆರೋಗ್ಯನ ಸುಧಾರಿಸ್ಕೊಳ್ಳಿ ಅಟ್ಲೀಸ್ಟ್.
ಒಲೆ ಇದೆಲ್ಲ ಹೇಳಿದ್ರಿ, ಇದಕ್ಕೇನಾರು ಆಫರ್ ಏನಾರು ಉಂಟಾ ಸರ್?
ಸರ್ ಖಂಡಿತ ಆಫರ್ ಇದೆ.
ಹ್ಮ್
ಯಾರ್ಯಾರಿಗೆ ಅಂತಂದ್ರೆ ಈ ರೋಡ್ ಸೈಡಲ್ಲಿ ಕೆಲಸ ಮಾಡೋರ್ಗೆ, ಡೇರಾಗಳು ಹಾಕೊಂಡು ಪಾಪ ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಅವರು ಆಂಧ್ರದಿಂದ ಬಂದಿರ್ತಾರೋ ಉತ್ತರ ಕನ್ನಡದಿಂದ ಬಂದಿರ್ತಾರೋ, ಅವರೆಲ್ಲ ಈ ರೋಡ್ ಸೈಡಲ್ಲಿ ಗುಂಡಿಯಾಗೆ ಅಂತವ್ರು, ಅವ್ರಿಗೆಲ್ಲ ಈ ಕರೆಂಟೇ ಇರಲ್ಲ.
ಒಂದು ಹ್ಮ್ ಹ್ಮ್ ಒಂದ್ ಜಾಗದಿಂದ ಒಂದ್ ಜಾಗ ಹೋಯ್ತಾ ಇರ್ತಾರೆ ದಿನ.
ಅಲ್ಲಿ ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ವಲಸೆ ಹೋಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆಲ್ಲ ಇಂಥದ್ ತಗೊಂಡ್ರೆ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಈಗ ಸೋಲಾರ್ ಇಂದಾನು ಚಾರ್ಜ್ ಮಾಡ್ಕೋಬಹುದು ಬ್ಯಾಟ್ರಿನ, ಬಿಸಿಲು ಅವ್ರಿಗೆ ಸ್ಟಾರ್ಟ್ ಮಾಡ್ಕೋಬಹುದು.
ಹ್ಮ್ ಬರೀ ಬಿಸಿಲು ಇದಕ್ಕೇನೆ. ಹ್ಮ್ ಹ್ಮ್
ಈಗೆಲ್ಲ ಸೌದೆ ಎಲ್ಲ ಕಡೆ ಸಿಗುತ್ತೆ. ಅವ್ರು ಅದ್ರಿಂದ ಗಾರ್ಮೆಂಟ್ಸ್ ಅವ್ರಿಗೆ ಹೆಣ್ಮಕ್ಳಿರ್ಲಿ ಗಂಡ್ ಮಕ್ಳಿರ್ಲಿ ಅವ್ರಿಗೆಲ್ಲಾರ್ಗು ನಾವು ಒಂದ್ ಒಳ್ಳೆ ಆಫರ್ ಕೊಡ್ತಾ ಇದೀವಿ ಸರ್.
ಹ್ಮ್ ಹಾಂ, ಗಾರ್ಮೆಂಟ್ಸ್ ಅವ್ರಿಗೆ ಹೆಂಗೆ ಸರ್ ಇದು?
ಕೆಲಸ ಮಾಡೋ ಸರ್ ಅವ್ರಿಗೆ ಅವ್ರು ನೋಡಿ ಅವ್ರ ಬಜೆಟ್ ತಕ್ಕಂತೆ ಅವ್ರ ಸಂಪಾದನೆ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಬಜೆಟ್ ತಕ್ಕಂತೆ ಅವ್ರಿಗೂ ಗ್ಯಾಸ್ ಉಳಿತಾಯ ಮಾಡ್ಬೇಕಿದ್ರೆ ನಾವು ಸೌದೆ ಒಲೆನೇ ಬಳಸ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ 1,000 ರೂಪಾಯಲ್ಲಿ 100 ರೂಪಾಯಲ್ಲಿ ನಾವು 100 ರೂಪಾಯಿ ಖರ್ಚಾಗುತ್ತೆ ಅಂದ್ರೆ 100 ರೂಪಾಯಿನೇ ಆಗೋದು ಅದು.
ಹ್ಮ್ ಹ್ಮ್ ಹ್ಮ್
ಈಗ 1,000 ರೂಪಾಯಿ ಸಿಲಿಂಡರ್ 100 ರೂಪಾಯಿ ಎಲ್ಲೋ 900 ರೂಪಾಯಿ ದುಡ್ಡು ಉಳಿದ್ರೆ ಅವ್ರಿಗೆ ಏನೋ ಒಂದು ಸೇವಿಂಗ್ಸ್ ಆಗುತ್ತಲ್ವಾ.
ಹ್ಮ್ ಹ್ಮ್
ಅವ್ರ ಮಕ್ಳು ಓದ್ಸಕ್ಕಿರ್ಬೋದು, ಇಲ್ಲ ಒಂದು ಶಾಲೆಗೆ ಸೇರ್ಸಕ್ಕಿರ್ಬೋದು. ಅದನ್ನೇ ಒಂದು 10 ತಿಂಗಳು ಮಡಗಿದ್ರೆ ಅದೇ ಒಂದು 10,000 ರೂಪಾಯಿ ಆಯ್ತು. ಆ ಥರ ಲೆಕ್ಕಾಚಾರ ಇರುತ್ತೆ.
ಹ್ಮ್
ಏನ್ ಈಗ ಬಜೆಟ್ ಲೆಕ್ಕಾಚಾರ ಹಾಕೊಂಡೆ ಎಲ್ಲಾರು ಜೀವನ ಮಾಡೋದು ನಿಮ್ಗೆ ಗೊತ್ತ. ಅದ್ ಬಿಟ್ರೆ ಡ್ರೈವರ್ಸ್, ಯಾಕಂದ್ರೆ ನಾನು ಇನ್ನೆಲ್ಲೇ ನನ್ನ ಇಲ್ಲೇನೆ ನಾನು ಡ್ರೈವರ್ ಆಗಿದ್ದವನು.
ಯಾರಿಗಿದೆ ಸರ್? ಓ, ನೀವು ಡ್ರೈವರ್ ಆಗಿದ್ರ್ಯಾ?
ಡ್ರೈವರ್ ಆಗಿದ್ದವರು ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಗಾಡಿಗಳೆಲ್ಲ ಡ್ರೈವರ್ ಕೊಟ್ಬಿಟ್ಟಿದೀವಿ, ಅವ್ರು ಓಡಿಸ್ತಾರೆ.
ಹಾಂ ಹಾಂ. ಓ, ಡ್ರೈವರ್ ಆಗಿರೋದೇ ಡ್ರೈವರ್ ಕಷ್ಟ ಗೊತ್ತು.
ಅವ್ರ ಕಷ್ಟಗಳೇನಂತ ನಮ್ಗೆ ಗೊತ್ತಿರೋದ್ರಿಂದ ಇದನ್ನ ತಗೊಂಡೋಗಿ ಅವ್ರವ್ರ ಸ್ವಂತ ಎಲ್ಲೆಲ್ಲಿ ಆರ್ಡರ್ ಹಾಕ್ತಾರೋ ಅಲ್ಲೇ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಬೋದು.
ಜೊತೆಗೆ ಡ್ರೈವರ್ಸ್ಗೂ ಏನಾದ್ರು ಕೊಡಬೇಕು ಅನ್ನೋ ನಿಮ್ದಿದು.
ಅವ್ರಿಗೂ ಒಳ್ಳೆ ಆಫರ್ ಇದೆ, ಅವ್ರಿಗೂ ಇದೆ.
ಅವ್ರಿಗೆ ಡ್ರೈವರ್ಸ್ಗೆ, ಗಾರ್ಮೆಂಟ್ಸ್ ಅವ್ರಿಗೆ, ರೋಡ್ ಸೈಡಲ್ಲಿ ಕೆಲಸ ಮಾಡೋರ್ಗೆ ಆಫರು.
ಗಾರ್ಮೆಂಟ್ಸ್ ಅವ್ರಿಗೆ, ರೋಡ್ ಸೈಡ್ ಅವ್ರ ಕೆಲಸ ಮಾಡೋರ್ಗೆ. ಅದಲ್ಲದೆ BPL card, Yashasvini, Antyodaya ಯಾರ ಹತ್ರ ಐತೆ ಅವ್ರಿಗೂ ಕೂಡ ಆಫರ್ ಇದೆ,
ಹಾಂ ಹ್ಞೂ ಹ್ಞೂ ಅಷ್ಟೆಲ್ಲ ಬಂದವ್ರಿಗೆಲ್ಲರೂ ಕೊಡ್ತಾ ಇದ್ದೀರಿ.
ಎಲ್ರಿಗೂ ಕೊಡ್ತೀವಿ ಸರ್.
ಓಕೆ.
ರೋಡ್ ಸೈಡಲ್ಲಿ ಕರೆಂಟ್ ಇಲ್ದೇನೆ ನಿಮ್ಮ ಒಲೆ ಬಳಸ್ಬೋದು ಅಂತ ಕೆಲವರು ಪ್ರಶ್ನೆ.
ಕರೆಂಟ್ ಇಲ್ಲದೆ ಹೆಂಗೆ ಬಳ್ಸೋಕ್ಕಾಗುತ್ತೆ ಸರ್?
ಸರ್ ಬ್ಯಾಟ್ರಿಯಿಂದನೂ ಬಳಸ್ಬೋದು. ಯಾಕ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಎಲಿಮೀಟ್ರು ಒಂದು ಬ್ಯಾಟ್ರಿ ಸಿಗುತ್ತೆ, ಅದು ತಗೊಂಡ್ರೆ ನೀವು ಎಕ್ಸೆಟ್ ಬ್ಯಾಟ್ರಿ 12 volt 32 amp battery ತಗೊಂಡ್ರೆ ನೀವು ಅದನ್ನ 8 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 5 ದಿನ ಬರುತ್ತೆ ಅದು.
ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ? ಹಾಂ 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 ಹ್ಞೂ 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 ಈಗ ರೋಡ್ ಸೈಡ್ ಅಂದರೆ ಯಾರ್ಯಾರು ಯೂಸ್ ಆಗುತ್ತೆ ಸರ್ ಇದು?
ಅದು ನಿಮಗೆ ಗೋಬಿ ಮಾಡೋರ್ಗೆ, ಮತ್ತೆ ಪಾನಿಪುರಿ ಮಸಾಲ ಮಾಡೋರ್ಗೆ, ಎಗ್ ರೈಸ್ ಮಾಡೋರ್ಗೆ, ಫಿಶ್ ತವಾ ಫ್ರೈ ಮಾಡೋರ್ಗೆ, ಕಬಾಬ್ ಮಾಡೋರ್ಗೆ, ಫಿಶ್ ತವಾ ಮಾಡೋರು ಕಬಾಬ್ ಮಾಡೇ ಮಾಡ್ತಾರೆ, ಅವ್ರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ.
ಕಬಾಬು, ಗೀ ರೈಸು, ಎಗ್ ರೈಸ್. ಹೌದೌದು. ಹ್ಞೂ ಹ್ಞೂ
ನಾವು ಇಲ್ಲೇ ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ.
ಹಾಂ
ನಾವು ಗುಂಡ್ಲುಪೇಟೆಯಲ್ಲಿ ಮಿಕ್ಸ್ಚರ್ ಮಾಡೋರ್ಗೆ ಮತ್ತೆ ಹೋಟ್ಲು ನಡೆಸೋರಿಗೆ ಕೊಟ್ಟಿದೀವಿ.
ಹಾಂ.
ಬನ್ನಿ, ನಿಮ್ಗೆ ಅಲ್ಲೇ ಕರ್ಕೊಂಡೋಗಿ ಲೈವ್ ಆಗಿ ತೋರಿಸ್ತೀವಿ. ನಿಮ್ಗೆ ಮೈಸೂರಲ್ಲಿ ಹೇಳಿದ್ವಿ, ನಾವೊಂದು ಹೋಟೆಲ್ ಕೊಟ್ಟಿದೀವಿ, 2 ವರ್ಷ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
2 ವರ್ಷದಿಂದ ನಮ್ಗೆ ಇವಾಗ ಕಾಲ ಕೂಡ ಬಂದಿದೆ ನಿಮ್ ಕರ್ಕೊಂಡ್ಬಂದು ಇಲ್ಲಿ ತೋರ್ಸಕ್ಕೆ.
ಹ್ಞೂ ಹ್ಞೂ ಹಾಂ.
ಗುಂಡ್ಲುಪೇಟೆ ಸರ್ ಇದು. ಇವರು ಒಂದು ಮಿಕ್ಸರ್ ಕೂಡ ಮಾಡ್ತಾರೆ.
ಹ್ಞೂ
ಕರೆಂಟ್ ಇಲ್ದಾಗ ಏನ್ ಮಾಡ್ಬೋದು ಅಂತ ಕೇಳಿದ್ರು. ಅದಕ್ಕೋಸ್ಕರ ನಾವು ಒಂದು 12 volt battery, 32 mAh battery ನಾವು ಯೂಸ್ ಮಾಡಂಗೆ ಮಾಡ್ಕೊಟ್ಟಿದೀವಿ.
ಹ್ಞೂ ಓಕೆ.
ಇದು ಎಲಿಮೇಟ್ರಿಂದ 8 ಅವರ್ ಚಾರ್ಜ್ ಮಾಡಿದ್ರೆ, 8 ಅವರ್ ಚಾರ್ಜ್ ಮಾಡಿದ್ರೆ ಇದು ನಿಮ್ಗೆ 5 ದಿವಸ ಬರುತ್ತೆ.
8 ಅವರು. ಹ್ಞೂ 5 ದಿವಸ.
5 ದಿವಸ ಬರುತ್ತೆ.
ಹ್ಞೂ
ಮತ್ತೆ ಇದು ಹೇಗೆ ಆಪರೇಟ್ ಆಗುತ್ತೆ ಅಂತ ನಾನೀಗ ನಿಮ್ಗೆ ಚುಚ್ಚಿ ತೋರಿಸ್ತೀನಿ.
ಈಗ ಈ ಎಕ್ಸೈಡ್ ಬ್ಯಾಟ್ರಿ ತೊಗೊಂಡಿದ್ದೀರಾ ಸರ್ ನೀವೀಗ, ಇದಕ್ಕೆ ಹೆಂಗೆ ಕನೆಕ್ಷನ್ ಮಾಡ್ಕೊಂಡಿದ್ದೀರಾ?
ಹಾ
ಇದೇನಿದು ವೈರ್?
ಸರ್, ಈ ತರ ವೈರ್ಗಳೆಲ್ಲ ಕಲೆಕ್ಷನ್ ಮಾಡ್ಕೊಟ್ಟಿದೀವಿ ನೋಡಿ.
ತೋರಿಸಿ, ವೈರ್ ತೋರಿಸಿ ಹೆಂಗೆ ಅದನ್ನ.
ಇಲ್ಲಿ ನೋಡಿ ಸರ್, ಈ ತರ ವೈರ್ ಎಲ್ಲ ಕಲೆಕ್ಷನ್ ಮಾಡ್ಕೊಟ್ಟಿದೀವಿ.
ಹಾಂ, ವೈರ್ ಆಮೇಲೆ ತೋರಿಸ್ತಿದ್ರಿ.
ಹಾ,
ಈ ಥರ ಒಂದು 2-3 ಮೀಟ್ರ್ ವೈರ್ ಹಾಕೊಂಡಿದ್ದೀರಾ.
2-3 ಮೀಟರ್ ವೈರ್ ಹಾಕೊಂಡಿದೀವಿ. ಒಂದೇ ಬ್ಯಾಟ್ರಿಯಿಂದ 3 ಸ್ಟವ್ ಓಡಿಸ್ಬೋದು.
ತೋರಿಸಿದೆ ಹೇಗೆ ಅದು?
ಈಗ ನೀವು ಒಂದ್ ಸ್ಟವ್ ಇದಕ್ಕೆ ಹಾಕಿದೀನಾ, ಇಲ್ಲಿ ನೋಡಿ, ಕ್ಲಿಕ್ ಮಾಡಿದ್ವಾ, ಇಲ್ಲಿ ಆನ್ ಮಾಡ್ತೀನಿ ನೋಡಿ ಗಾಳಿ.
ಹಾಕ್ತಾ ಇದ್ದೀರಾ, ಒಂದು ನಿಮಿಷ ಇರು. ಹ್ಞೂ ಇಲ್ಲ, ಆನ್ ಮಾಡ್ರಲ್ಲಿ ಜಾಸ್ತಿ ಆಗುತ್ತೆ.
ಇಲ್ಲಿ ಬೆಂಕಿ ಜಾಸ್ತಿ ಉರಿಯಕ್ ಸ್ಟಾರ್ಟ್ ಆಗುತ್ತೆ, ಉರಿತಾ ಇದೆ ನೋಡಿ.
ಹ್ಞೂ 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 ಓಕೆ ಓಕೆ.
ಆಯ್ತಾ? ಇನ್ನೊಂದು ಕಲೆಕ್ಷನ್ ಇಲ್ಲೇ ಇದೆ, ಇನ್ನೊಂದಿದೆ, 2 ಕಲೆಕ್ಷನ್.
ಇನ್ನೂ ಒಂದು ಇದೆಯಾ? ಎರಡು ಕನೆಕ್ಷನ್ ಇದು.
ಈ ಸ್ಟವ್ ಕೂಡ ಓಡಿಸ್ಬೋದು.
ಇರಿ ಒಂದು ನಿಮಿಷ ಇರಿ ಇರಿ ಇರಿ, ತೋರಿಸಿ ತೋರಿಸಿ ಕನೆಕ್ಷನ್.
ಅದೊಂದು ಕಲೆಕ್ಷನ್ ಕೊಟ್ಟಿದೀವಿ. ಈ ಒಂದೇ ಬ್ಯಾಟ್ರಿಯಿಂದ 3 ಕೊಡ್ಬೋದು.
ಹಾಂ ಹಾಂ, ಒಂದೇ ಬ್ಯಾಟ್ರಿಯಿಂದ ಎರಡು ಕನೆಕ್ಷನ್ ಮಾಡ್ಬೋದು.
ಈಗ ಸದ್ಯಕ್ಕೆ 2 ಮಾಡ್ಕೊಂಡಿದೀವಿ.
ತೋರಿಸಿ ತೋರಿಸಿ.
ನಾನೇ ಇದೆಲ್ಲ ಐಡಿಯಾ ಮಾಡ್ಕೊಟ್ಟಿರೋದು ನೋಡಿ. ಇಲ್ಲಿ ಪಿನ್ ಮಾಡಿದ್ರೆ ಈ ಸ್ಟವ್ ಕೂಡ ಓಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಆನ್ ಮಾಡಿ ಹಿಂಗ್ ಆನ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ರೆಡ್ ಲೈಟ್ ಉರಿತಾ, ಅಲ್ಲಿ ಉರಿತಾ ಇದೆ.
ಹಾಂ. ಓ, ಇದು ಎರಡು ಎರಡೆರಡು ಕನೆಕ್ಷನ್ ಕೊಟ್ಕೋಬೋದು.
ಒಂದೇ ಬ್ಯಾಟ್ರಿಯಿಂದ 2-3 ಕಲೆಕ್ಷನ್ ಮಾಡ್ಬೋದು
ಈ ಪವರ್ ಕನ್ಸಂಪ್ಷನ್ ಹೇಗೆ, ಜಾಸ್ತಿ ತಗೊಳುತ್ತಾ?
ಸರ್. ಇಲ್ಲ ಇಲ್ಲ, ಇದು ಎಲಿಮೀಟರ್ ಇಂದ ಚಾರ್ಜ್ ಮಾಡಿದ್ರೆ ಈ ಬ್ಯಾಟ್ರಿನ ನೀವು 8 ಗಂಟೆ ಟೈಮು 2 ಸ್ಟವ್ ಕೂಡ ನೀವು 5 ದಿವಸ ಉಪಯೋಗಿಸ್ಬೋದು.
ಹಾಂ, 5 ದಿವಸ.
5 ದಿವಸ ಉಪಯೋಗಿಸ್ಬೋದು.
5 ದಿವಸ ಉಪಯೋಗಿಸ್ಬೋದಾ?
5 ದಿವಸ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಿಮ್ಗೆ ಹೇಳ್ದೆ ನಾನು, ನಿಮ್ಗೆ ಮಿಕ್ಸರ್ ಮಾಡ್ತಾರೆ, ಮಿಕ್ಸರ್ ಮಾಡ್ತಾರೆ ಅಂತ ಹೇಳಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವರು ಮಿಷಿನ್ ಇಂದ ಮಿಕ್ಸರ್ ಮಾಡ್ತಾರೆ. ಎಲ್ರಿಗೂ ಡೌಟ್ ಇತ್ತು, ನಿಮ್ ಒಲೆಯಿಂದಲೇ ಮಿಕ್ಸರ್ ಆಗತ್ತಾ, ನೀವು ಬರೀ ಬಾಯಲ್ಲಿ ಹೇಳ್ತೀರಾ, ಕರ್ಕೊಂಡೋಗಿ ಒಂದಿನ ತೋರಿಸಿಲ್ಲ ಅಂತ.
ಓ, ಮಿಷಿನಿಂದ ಮಾಡುವಂಥದ್ದು. ಹಾಂ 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 ಹಾಂ
ಇವತ್ತು ನಿಮ್ಗೆ ತೋರ್ಸಕ್ಕೋಸ್ಕರ ನಾವು ನಿಮ್ಮನ್ನ ಕರ್ಸ್ಕೊಂಡು ನಾವು ಗುಂಡ್ಲುಪೇಟೆಗೆ ಬಂದು ಅವ್ರ ಹತ್ರನೇ ವಿಡಿಯೋ ಮಾಡ್ತಾ ಇದೀವಿ.
ಹಾಂ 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 ಹಾಂ
ಮತ್ತೆ ಈಗ ನಾವು ಹಚ್ಚಿದೀವಿ ಒಲೆ, ಅವರು ಬಾಂಡ್ಲಿಲಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸರ್ ಮಾಡೋದು ಹೆಂಗೆ ಅಂತ ಅವ್ರು ತೋರ್ಸ್ಕೊಡ್ತಾರೆ.
ಹ್ಞೂ ಹ್ಞೂ ತೋರಿಸಿ
ಸರ್, ನಮ್ಮ ಹೆಸರು ಬಸವಣ್ಣ ಅಂತ.
ಸರ್. ತಮ್ಮ ಹೋಟೆಲ್ ಹೆಸರೇನಂತ?
ಸರ್, ನಮ್ಮ ಹೋಟೆಲ್ ಹೆಸರು ಹೋಟೆಲ್ KBM.
KBM. ಇಲ್ಲಿ ಏನೇನು ತಯಾರಾಗ್ತಿದೆ ಸರ್ ಮುಖ್ಯವಾಗಿ?
ಸರ್, ನಮ್ಮಲ್ಲಿ ಊಟ ತಿಂಡಿ ಬೆಳಗ್ಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ರೆಡಿ ಆಗುತ್ತೆ.
ಹಾಂ ಹ್ಞೂ
ಮತ್ತು ಅದ್ರ ಜೊತೆಗೆ ನಮ್ಮದು ಮಿಕ್ಸ್ಚರ್ ಐಟಮ್ಗಳು ರೆಡಿ ಮಾಡ್ತೀವಿ ನಾವು ಇಲ್ಲೇ.
ನಿಮ್ಮ ಹೋಟೆಲು ಗುಂಡ್ಲುಪೇಟೆಯಲ್ಲಿ ಮಿಕ್ಸರ್ಗೆ ಫೇಮಸ್ ಅಂತ ಕೇಳಿದ್ದೀವಿ.
ಹೌದು.
ಇದು ಎಷ್ಟು ವರ್ಷದಿಂದ ಇಲ್ಲಿ ಸೌದೆ ಒಲೆ ತಗೊಂಡ್ರಿ ಸರ್ ನೀವು ಹತ್ರ?
ಸರ್, ನಾವು ಸೌದೆ ಮೊದಲೆಲ್ಲ ಗ್ಯಾಸಲ್ಲಿ ಮಾಡ್ತಾಯಿದ್ದೋ.
ಮೊದಲು ಗ್ಯಾಸಲ್ಲಿ ಮಾಡ್ತಿದ್ರಿ.
ಗ್ಯಾಸಲ್ಲಿ ಮಾಡ್ತಾಯಿದ್ದೋ. ಡೈಲಿ 1,500 ಕೊಟ್ಟು ಗ್ಯಾಸ್ ತಗೋತಾ ಇದ್ದೋ.
ಒಂದು ದಿನಕ್ಕೆ ಎಷ್ಟು ಖರ್ಚಾಯ್ತದೆ ಗ್ಯಾಸು?
ದಿನಕ್ಕೆ ಒಂದು ಸಿಲಿಂಡ್ರ್ ಬೇಕಿತ್ತು.
1,500.
1,500 ಡೈಲಿ.
ಒಂದು ದಿನಕ್ಕೆ ಒಂದು ಸಿಲಿಂಡರ್ 1,500 ರೂಪಾಯಿ ಖರ್ಚಾಯ್ತಿತ್ತು.
ಒಂದು ಸಿಲಿಂಡ್ರು 1,500 ಖರ್ಚಾಗ್ತಾಯಿತ್ತು.
ಇವ್ರು ತಗೊಂಡ್ಮೇಲೆ
ಈಗ ತಗೊಂಡ್ಮೇಲೆ ನಮಗೆ ಡೈಲಿ ಒಂದು 400, 300ರಿಂದ 400 ರೂಪಾಯಿ ಸೌದೆ ಆಗುತ್ತೆ.
ಅಷ್ಟೇನಾ?
ಅಷ್ಟೇ.
1,100 1,200 ರೂಪಾಯಿ ಉಳಿತಾ ಇದೆಯಾ?
ಉಳಿತಾ ಇದೆ, ಹೌದು.
ಓ, ಒಳ್ಳೇದಾಯ್ತಲ್ವ ಸರ್ ಹಂಗಾರೆ?
ಹೌದು, ಆಮೇಲೆ ರುಚಿಯಾಗಿ ಬರ್ತಾ ಇದೆ.
ಅದು ಇಂಪಾರ್ಟೆಂಟು.
ಗ್ಯಾಸ್ಗಿಂತ ತುಂಬ ಚೆನ್ನಾಗಿ ರುಚಿ ಬರ್ತಾ ಇದೆ.
ಟೈಮು ಟೈಮಿಂಗ್ಸು?
ಟೈಮು ಬೆಳಗ್ಗೆ 6 ಗಂಟೆಗೆ ಅಷ್ಟು.
ಅಲ್ಲಲ್ಲ ಸರ್, ಇದು ಬೇರೆ ಗ್ಯಾಸ್ ಬಳಸ್ತಿದ್ದ ಅಡುಗೆ ಆಗ್ತಿದ್ದಕ್ಕೂ ಈಗ ಇದು ಬಳಸ್ತಾ ಇರೋದಕ್ಕೂ
ತುಂಬ ಜಲ್ದಿ ಆಗುತ್ತೆ. ಗ್ಯಾಸಲ್ಲಿ ಮಾಡಿದ್ರೆ ನಮ್ಮ ಮಧ್ಯಾಹ್ನ 12 ಗಂಟೆ ಆಗ್ತಿತ್ತು ಅಡುಗೆ ಎಲ್ಲ ಮಾಡೋದು.
ಈಗ ಎಷ್ಟು ಅವರ್ ತಗೊಳುತ್ತೆ?
ಇವಾಗ 10:30ಗೆಲ್ಲ ಮುಗಿಸ್ಬಿಡ್ತೀವಿ. ತುಂಬ ಚೆನ್ನಾಗಿ ರುಚಿ ಬರ್ತಾ ಇದೆ.
ರುಚಿ ಬರ್ತಾ ಇದೆ.
ಅದೇ ಮೇಯ್ನು ಇಲ್ಲಿ ನಮಗೆ ಮೇನ್ ಪಾಯಿಂಟು.
ಈಗ ಎಲ್ಲ ಕಡೆ ಹೇಳ್ತಾರೆ ಊಟ ತಿಂಡಿಗಳು ಮಾಡೋದಕ್ಕೆ ಓಕೆ ಗ್ಯಾಸು, ಆದ್ರೆ ಈ ತರದ ಕೆಲವೊಂದು ರೋಡ್ ಸೈಡ್ ಐಟಮು, ತಿಂಡಿ, ಗೋಬಿ ಮಂಚೂರಿ, ಕಬಾಬು, ಈ ತರ ಖಾರ ಈ ತರದೆಲ್ಲ ಮಾಡಬೇಕು ಅಂತಂದ್ರೆ ಇದು ಯೂಸ್ ಆಗುತ್ತೆ ಅಂತ ತುಂಬಾ ಜನ ಕೇಳ್ತಾರೆ.
ಹಾಂ, ಹೌದು ಹೌದು. ತುಂಬ ತುಂಬ ಯೂಸ್ ಆಗುತ್ತೆ ಸರ್.
ನೀವು ಈಗ 2 ವರ್ಷದಿಂದ ಬಳಸ್ತಾ ಇದ್ದೀರಲ್ವಾ?
ಎಲ್ಲರೂ ಮಾಡ್ಬೋದು ಅದನ್ನ. ನಾವು 2 ವರ್ಷದಿಂದ ಬಳಸ್ತಾ ಇದೀವಿ, ಏನು ತೊಂದರೆ ಇಲ್ಲ ನಮಗೆ.
ಹಾ ಹ್ಮ್ ಹ್ಮ್ ಹ್ಮ್
ಡೈಲಿ ಈಗ ಬರೀ ಅವರೇಜ್ ಬರೀ 1,000 ರೂಪಾಯಿ ಹಾಕೊಂಡ್ರು ನಮಗೆ ತಿಂಗಳಿಗೆ 30,000 ಉಳಿತು.
ಓ ಅಲ್ವಾ, ಈ ತಕೊಂಡ್ಮೇಲೆನೆ?
ದಿನ ತಗೊಂಡ್ಮೇಲೆ ದಿನ 1,000 ಅಂತಂದ್ರು ತಿಂಗಳಿಗೆ 30,000 ಆಯ್ತಲ್ಲ ಸರ್.
ಹಾ ಹಾ ಹಾ
ಈಗ ಗ್ಯಾಸ್ಗೆ ಅಂತಂದ್ರೆ ನಾವು ಡೈಲಿ 1.5 ಮಾಡ್ತಿದ್ವು, 45,000 ಆಯ್ತಿತ್ತು.
ಹೌದು. ಹಾ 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 ಹಾ
ಇವಾಗ ಅದು 500 ರೂಪಾಯಿ ಹೋದ್ರೂ 30,000 ತಿಂಗಳಿಗೆ ಉಳಿತಾ ಇದೆ ನಮಗೆ.
ನಿಮಗೆ ಈ ಸೌದೆ ಒಲೆಯಿಂದ 30,000 ರೂಪಾಯಿ ಗಿವ್ ಬ್ಯಾಕ್ ಟು ಬಂದ್ಬಿಟ್ಟದೆ ವಾಪಸ್ಸು.
ಬಂದ್ಬಿಟ್ಟಿದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ರುಚಿ ಬರ್ತಾ ಇದೆ ಚೆನ್ನಾಗಿ.
ಅದು ಇಂಪಾರ್ಟೆಂಟು.
ಮತ್ತೆ ನಾವು ಮಿಕ್ಸ್ಚರು, ಖಾರ ಬೂಂದಿ, ಚಕ್ಲಿ ಮುರುಕೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾಡೋ ಟೈಮ್ಗೆ ಡೈಲಿ 2 ಸಿಲಿಂಡರ್ ತಗೋತಾ ಇದ್ವು.
2 ಸಿಲಿಂಡ್ರು.
ಹಾಂ, ಈಗ 2 ಸಿಲಿಂಡ್ರು ಈಗ ನಮ್ಗೆ 400 ರೂಪಾಯಿ ಸೌದೆ ಅಂದರೆ ಎಕ್ಸ್ಟ್ರಾ ಇನ್ನೊಂದು 300 ರೂಪಾಯಿ ಆಗುತ್ತೆ ಅಷ್ಟೇ.
ಹಾ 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 ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ 2 ಸಿಲಿಂಡ್ರಿಗೆ 3,000 ಆಯಿತು.
ಹ್ಮ್ ಹ್ಮ್ ಹ್ಮ್
ನಮಗೆ 1,000 ರೂಪಾಯಿ ಒಳಗೆ ಖರ್ಚಾಗೋಯ್ತದೆ.
ಅಂದ್ರೆ 2,000 ರೂಪಾಯಿ ಉಳಿತಾಯ ಆದಂಗೆ ಆಯ್ತಾ ಮಿಕ್ಸರ್ ಮಾಡೋದಕ್ಕೆ.
ಉಳಿತಾಯ ಆಗುತ್ತೆ ಮಿಕ್ಸ್ಚರ್ ಐಟಮ್ ಎಲ್ಲ ಮಾಡ್ಬೇಕಾದ್ರೆ. ಇವಾಗ ನೋಡಿ, ಈಗ ಸೌದೆ ಉರಿತಾ ಇದೆ, ಒಳ್ಳೆ ಕಾವು ಬರ್ತಾ ಇದೆ.
ಉರಿತಾ ಇದೆ. ಹೌದು, ಎಣ್ಣೆ ಹಾಕಿದ್ದೀರಾ, ಹಿಟ್ಟು ಕಲಸಿದ್ದೀರಾ.
ಎಣ್ಣೆ ಹಾಕಿದೀವಿ, ಹಿಟ್ಟು ಕಲಸಿದೀವಿ, 1 ಅವರ್ ಎಲ್ಲ ಮಾಡಿ ಬಿಸಾಕ್ತೀವಿ
ಹಾ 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 ಅಂದ್ರೆ ಇಲ್ಲೇ ಲೈವ್ ಆಗೇನೆ ಇದು ಮಿಷಿನಲ್ಲಿ ಆಗತ್ತೆ ಸರ್? ಇದು ಮಿಷಿನ್ ಕೈಲಿ ಮಾಡೋದು ತುಂಬಾ ಲೇಟ್ ಆಗುತ್ತೆ.
ಸರ್. ಮಿಷನಲ್ಲಿ ಆಗೋದು ಎಲ್ಲ ನಾವು ಕೈಯಲ್ಲೇ ಮಾಡೋದು.
ಹಾ, ಮಿಷಿನಲ್ಲಿ ಮಾಡೋದು ಬೇಗ ಆಗುತ್ತೆ ಅಂತನಾ?
ಪ್ರೆಸ್ಸಿಂಗ್ ಮಾತ್ರ ಮಿಷನ್ ಮಾಡೋದು. ಹೌದು, ಐಟಮ್ ಎಲ್ಲ ನಾವೇ ಹಾಕೊಡ್ತೀವಿ
ಹಾ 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 ಈಗ ಎಣ್ಣೆ ಎಷ್ಟು ಲೀಟರ್ ಹಾಕಿದ್ದೀರಾ ಸರ್ ಅಲ್ಲಿ?
ಸರ್. 30 ಲೀಟ್ರ್ ಇದೆ ಅಲ್ಲಿ,
ಓ, 2 ಕ್ಯಾನ್ ಹಾಕಿದ್ರು ಒಂದು ಕ್ಯಾನಲ್ಲಿ 15 ಲೀಟರ್ ಬರುತ್ತಾ?
15 ಲೀಟ್ರು, 2 ಟಿನ್ ಇದೆ, 30 ಲೀಟ್ರ್ ಇದೆ ಅದರಲ್ಲಿ.
ಹಾ ಹಾ ಹಂಗಂದ್ರೆ ನಿಮ್ಗೆ ಈ ಥರ ದೊಡ್ಡ ಸೌದೆ ಒಲೆನೇ ಬೇಕಾಗುತ್ತೆ.
ಹೌದೌದು, ನಾವು ಇನ್ನೂ ಒಂದು ತಗೊಳ್ಬೇಕು ಅಂತ ಇದೀವಿ ಇದನ್ನ.
ಈ ಸೌದೆ ಒಲೆನೇ ತುಂಬ ಹೆಲ್ಪ್ ಆಗುತ್ತೆ. ಇನ್ನೂ ಒಂದು.
ಹೌದು, ಈಗ 2 ಇದೆ ನಮ್ಮ ಹತ್ರ ನೋಡಿ, ಅಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ.
ಹಾಂ, ಅಡುಗೆ ಮಾಡೋದಕ್ಕೊಂದು ಬಳಸ್ತಾ ಇದ್ದೀರಾ, ಮತ್ತೆ ಈ ಕಡೆ ಒಂದು ಬಳಸ್ತಾ ಇದ್ದೀರಾ.
2 ಬಳಸ್ತಾ ಇದೀವಿ. ಹೌದೌದು, ಮಾಡಿದ್ರೆ ರೋಡ್ ಸೈಡ್ ಅವ್ರಿಗಂತೂ ತುಂಬಾ ಅನುಕೂಲ ಆಗುತ್ತೆ ಇದು.
ಈಗ ಕಂಟಿನ್ಯೂ ಮಾಡಿ ಅಂದ್ರೆ ಡೈಲಿ ಯೂಸ್ ಆಗುತ್ತಲ್ಲ ಅವ್ರು 6 ಅವರ್ ಅಂದ್ರೆ.
ಡೈಲಿ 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 ಯೂಸ್ ಆಗುತ್ತೆ ಸರ್, ಡೈಲಿ ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಏನಿಲ್ಲ, ಮನೇಲಿ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ತಂದು ಹಾಕೋಬೋದು.
ಹಾಂ ಹಾಂ ಹಾಂ
ಡೈಲಿ 6 ಅವರ್ಸು ಅಡುಗೆ ಮಾಡ್ಬೋದು ಅವ್ರು.
ಕರೆಂಟ್ ಏನು ಜಾಸ್ತಿ ಏನು ತಗೊಳ್ಳೋದಿಲ್ಲ, ಚಾರ್ಜಿಂಗನ್ನು ತಗೊಳ್ಳೋದಿಲ್ಲ, ಅದು ಉಳಿತಾಯ ಆದಂಗೆ ತುಂಬ.
ಗೋಬಿ, ಕಬಾಬು ಯಾವ್ದಾರ ಮಾಡ್ಬೋದು. ಜಾಸ್ತಿ ಚಾರ್ಜಿಂಗ್ ಏನು ತಗೊಳ್ಳೋದಿಲ್ಲ. ತುಂಬ ತುಂಬ ಉಳಿತಾಯ ಆಗುತ್ತೆ. ರೋಡ್ ಸೈಡ್ ಅವ್ರಿಗಂತೂ ಮಾಡೋರ್ಗೆ ಗ್ಯಾಸ್ ತಗೊಳಕ್ಕೆ ಅವ್ರಿಗೂ ತೊಂದರೆ ಇರುತ್ತೆ ಸರ್.
ಈ ರೋಡ್ ಸೈಡ್ ಅಂದ್ರೆ ಯಾವ ಥರದವ್ರಿಗೆ ಉಪಯೋಗ ಆಗುತ್ತೆ ಸರ್?
ಈ ಗೋಬಿ ಮಾಡೋರ್ಗೆ ಮತ್ತೆ ಮಸಾಲೆ ಪೂರಿ ಮಾಡೋರ್ಗೆ, ಕಬಾಬು, ಚಿಕನು ಅದೆಲ್ಲ ಮಾಡೋರ್ಗೆ, ಬಜ್ಜಿ ಬೋಂಡ ಯಾರೇ ಮಾಡಿದ್ರು ಕೂಡ ಕರೆಂಟ್ ಅವ್ರಿಗೆ ಇಲ್ಲ ಅಂತಂದ್ರೆ ಚಾರ್ಜ್ ಬ್ಯಾಟ್ರಿಲಿ ಮಾಡ್ಬೋದು.
ಹ್ಮ್ ಈ ರೋಡ್ ಸೈಡಲ್ಲಿ ಏನೇ ಮಾಡಿದ್ರು ಉಪಯೋಗ ಆಗುತ್ತೆ. ಹಾಂ ಹಾಂ
ಏನು ಸಮಸ್ಯೆ ಇಲ್ಲ. ಮನೆಯಿಂದ ಮಾಡ್ಕೊಂಡು ಅವ್ರು ತುಂಬಾ ದುಡ್ಡನ್ನ ಉಳಿಸ್ಬೋದು ಸರ್.
ಈಗ ನಿಮಗೆ ಒಂದು ದಿನಕ್ಕೆ 1,000 ಅಂದ್ರೆ 2 ವರ್ಷದಿಂದ ಬಳಸ್ತಾ ಇದ್ದೀರಾ.
2 ವರ್ಷದಿಂದ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ನಾನು ವರ್ಷಕ್ಕಿಲ್ಲ ಅಂದ್ರು 4 ಲಕ್ಷ ರೂಪಾಯಿ ಗ್ಯಾಸಲ್ಲೇ ಉಳಿತು ನನಗೆ.
ಹ್ಮ್ ಹ್ಮ್ 4 ಲಕ್ಷ ಗ್ಯಾಸ್ ಒಂದೇ ಉಳಿದಿದೆ.
ಹೌದು ಹೌದು, ಯಾಕಂದ್ರೆ ಲೆಕ್ಕ ಹಾಕೊಳ್ಳಿ, 10 ತಿಂಗಳಿಗೆ 3 ಲಕ್ಷ ಪ್ಲಸ್ 3,60,000 ನಮಗೆ ವರ್ಷದಲ್ಲಿ ಅದರಲ್ಲೇ ಉಳಿತಾಯ ಆಗುತ್ತೆ ಗ್ಯಾಸ್ ಇಲ್ದೇನೆ.
ಸಬಾಸ್. ಹಾಂ, ಗ್ಯಾಸಿಂದನೇ. ಅಂದ್ರೆ ವ್ಯಾಪಾರ ಮಾಡೋರ್ಗೆ ಇದೆಲ್ಲ ಒಂದು ಆಲೋಚನೆ ಇರ್ಬೇಕಲ್ವ ಸರ್, ಎಲ್ಲೆಲ್ಲೋ ಏನೇನು.
ನಾವು ಆಲೋಚನೆ ಇರಬೇಕು. ನಾವು ಮೊದಲು ಗ್ಯಾಸಲ್ಲೇ ಮಾಡ್ತಾ ಇದ್ದು, ಮಾಡ್ಬೇಕು ಅಂತಾನೆ ಮಾಡ್ಕೊಂಡಿದ್ದು ಗ್ಯಾಸಲ್ಲೇ.
ಹ್ಮ್ ಹ್ಮ್
ಆದ್ರೆ ಯೂಟ್ಯೂಬಲ್ಲೆಲ್ಲ ನೋಡಿ ಸೌದೆದು ಎಲ್ಲ ನೋಡಿ ನನ್ಗೆ ಖುಷಿ ಆಯ್ತು.
ಹಾಂ
ಆಮೇಲೆ ಹೋಗಿ ಇವ್ರ ಹತ್ರ, ಭಾನುಪ್ರಕಾಶ್ ಅವ್ರ ಹತ್ರ, ಇವರೇ ನಮ್ಗೆ ಸ್ಟವ್ ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಇವ್ರ ಹತ್ರ ಹೋಗ್ಬಿಟ್ಟು ನಾನು ಕೇಳಿದೆ, ಅರ್ಜೆಂಟ್ಗೆ ಒಂದ್ ತಗೊಂಡ್ ಬಂದೆ ನೋಡೋದ ಅಂತ.
ಹಾಂ
ತಂದು 3 ದಿನಕ್ಕೆ ಸಕ್ಸಸ್ ಆಯ್ತು ನನಗೆ.
3 ದಿನಕ್ಕೆ ಎಷ್ಟ ಆಗೋಯ್ತು ನಿಮಗೆ?
3 ದಿನಕ್ಕೆ ಇಷ್ಟ ಆಯ್ತು. ಮತ್ತೆ ಹೋಗಿ ಕಮರ್ಷಿಯಲ್ ಇನ್ನೊಂದು ತಗೊಂಡ್ ಬಂದೆ.
ನಿಮ್ಗೆ ಯಾವುದೇ ಅವಾಗಿನ ತಗೊಂಡಾಗಿಂದ ಯಾವುದೇ ಕಂಪ್ಲೇಂಟ್ ಏನಿಲ್ಲ?
ಸಣ್ಣ ಪುಟ್ಟ ಬರ್ತವೆ ಮೈನರು, ಅದನ್ನ ನಾವೇ ಮಾಡ್ಕೋತೀವಿ.
ಅದಕ್ಕೆಲ್ಲ ಸ್ಪಂದಿಸ್ತಾರಾ?
ಅದಕ್ಕೆಲ್ಲ ಅವರೇ ಸ್ಪಂದಿಸ್ತಾರೆ, ಏನ್ ತೊಂದರೆ ಇಲ್ಲ.
ಎಲ್ಲ ಹೇಳ್ಕೊಡ್ತಾರೆ,
ಅವರೇ ಫೋನಲ್ಲಿ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ. ನಾವು ಹಿಂಗಲ್ಲ ಹಿಂಗಂತ ಮಾಡಿ ನಾವು ಮಾಡ್ಕೋಬೋದು ಸ್ಟಾರ್ಟಿಂಗ್ ಅಲ್ಲಿ.
ಎಲ್ಲ ಸ್ಪಂದಿಸ್ತಾರೆ. ಯಾಕೆಂದ್ರೆ ಸರ್, ಕೊಡೋದು ಮುಖ್ಯ ಅಲ್ಲ, ಕಡಿಮೆ ರೇಟ್ ಕೊಡ್ತಾರೋ ಕ್ವಾಲಿಟಿ ಕೊಡ್ತಾರೋ ಅದು ಮುಖ್ಯ ಅಲ್ಲ, ಕಸ್ಟಮರ್ಗೆ ರೆಸ್ಪಾನ್ಸ್ ಇರಬೇಕು ಕೊಟ್ಟ ಮೇಲೆ.
ಇಲ್ಲ ಸರ್. ಸರ್, ಅವರು ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ ಒಂದು. ಇನ್ನೊಂದು ಏನಪ್ಪಾ ಅಂತಂದ್ರೆ ಅವ್ರು ಕೊಡೋ ಅಂತ ಸ್ಟವ್ ಕೂಡ ಅಷ್ಟೇ ಚೆನ್ನಾಗಿದೆ, ತೊಂದರೆ ಬರಲ್ಲ.
ತೊಂದರೆ ಬರಲ್ಲ ಜಾಸ್ತಿ. ಹ್ಮ್ ಹ್ಮ್
ಒಂದ್ಸರಿ ಎರಡ್ ಸರಿ ನೋಡ್ಕೊಬಿಟ್ರೆ ಅವ್ರಿಗೆ ನಾವು ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ನಾವೇ ಮಾಡ್ಕೊಬಿಡ್ಬೋದು.
ಹಾಂ ಹಾಂ
ಟಿವಿಲಿ ನಾವು ಮಾತಾಡಿ ಮಾಡೋ ಅಂಥದ್ದು ಏನಿಲ್ಲ.
ಅನ್ನದ ವಿಚಾರ ಸುಳ್ಳು ಹೇಳಕ್ಕಾಗಲ್ಲ ಅಲ್ವಾ ಸರ್?
ಊಟದ ವಿಚಾರದಲ್ಲಿ ಈಗ ನಮ್ಮಲ್ಲಿ ಸಾಂಬಾರು, ರಸಮ್ಮು, ರೈಸು, ಬಾತು ಎಲ್ಲ ಅದ್ರಲ್ಲೇ ಮಾಡೋದು, ಸೌದೆ ಒಲೆಲ್ಲೇ ಮಾಡ್ತಾ ಇರೋದು.
ಹ್ಮ್ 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 ಹಾಂ ಹಾಂ
ಇದರಲ್ಲಿ ಕದ್ದು ಮುಚ್ಚಿ ಗ್ಯಾಸಲ್ಲಿ ಮಾಡಿ ಇದನ್ನ ತೋರ್ಸೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ನಿಮಗೆ ದುಡ್ಡು ಉಳಿತೆ ಅಂದ್ರೆ ಯಾಕೆ ಅದ್ರಲ್ಲಿ ಮಾಡ್ತೀರಿ?
ಬೇಕು ಅಂದ್ರೆ ನಮ್ಮ ಹಳೆ ಸ್ಟವ್ಗಳಿದೆ ಅಲ್ಲಿ ರೂಮಲ್ಲಿ, ಹೋಗಿ ನೋಡ್ಕೊಬಿಡಿ.
ಹಾಂ ಹಾಂ ಎಲ್ಲ ಎತ್ ಬಿಸಾಕ್ಬಿಟ್ಟಿದ್ದೀರ.
ಬೇಕಾದ್ರೆ ಹಳೆ ಸ್ಟವ್ ಕಟ್ ಮಾಡಿ ಎತ್ತಿಟ್ಬಿಟ್ಟಿದೀವಿ, ಎದ್ದು ಬಿಸಾಕ್ಬಿಟ್ಟಿದೀವಿ. ನಾವು ಇದ್ರಲ್ಲೇ ಮಾಡ್ತಾ ಇರೋದು. ಈಗ ಇನ್ನೊಂದು ಸ್ಟವ್ ತಗೋಬೇಕು ಅಂತ ಚೌಟ್ರಲ್ಲಿ 10 ಸಿಲಿಂಡರ್ ಹಾಕಿರ್ತಾರೆ.
ಹ್ಮ್ ಹ್ಮ್
4 ಕಮರ್ಷಿಯಲ್ ಮಡಿಕೊಬಿಟ್ರೆ ಚೌಟ್ರಿ ಅವ್ರಿಗೂ ಕೂಡ ಅನುಕೂಲ ಇದು.
ಅದು ಹಾಂ ಹಾಂ ಹ್ಮ್ ಹ್ಮ್
ಚೌಟ್ರಿ ಅವರು ಕೂಡ ಮಾಡ್ಬೋದು ಇದನ್ನ. ಈಗ ನಾವು ಮದುವೆ ಮಾಡ್ತೀವಿ, ನಮ್ಮನ್ನ ಸಿಲಿಂಡರ್ ತಗೊಬನ್ನಿ ಅಂತಂತಾರೆ. ಅಕಸ್ಮಾತ್ ಚೌಟ್ರಿಗಳಲ್ಲಿ ಈ ತರ ಇದು ಇದ್ರೆ ಬಹಳ ರುಚಿಯಾಗಿರುತ್ತೆ ಅಡುಗೆ, ಬಹಳ ಚೆನ್ನಾಗಿರುತ್ತೆ, ಎಲ್ಲರೂ ಖುಷಿ ಪಡ್ತಾರೆ ಸರ್.
ಬಳಸಿದ್ರೆ ಹ್ಮ್ ಹ್ಮ್ ಓಕೆ ಓಕೆ ಸರ್, ಈಗ ನಿಮ್ಮ ಸೌದೆ ಒಲೆ ಬಗ್ಗೆ ಎಲ್ಲ ಹೇಳಿದ್ರಿ. ಇದುವರೆಗೂ ಯಾರ್ಯಾರು ತಗೊಂಡಿದ್ದಾರೆ, ಎಲ್ಲೆಲ್ಲಿ ತಗೊಂಡಿದೆ ಏನಾದ್ರು ಹೇಳ್ತೀರಾ?
ಸರ್, ಒಂದು ನನಗೆ ಜ್ಞಾಪನ ಬರ್ತಾ ಇರಂಗೆ ಒಂದು 5-6 ಜನ ಸೆಲೆಬ್ರಿಟೀಸ್ ಹೆಸರು ಹೇಳ್ತೀನಿ.
ಸೆಲೆಬ್ ಸಿನಿಮಾದವರಾ?
ಸಿನಿಮಾದವ್ರು ಸರ್. ಅದು ತಾರಮ್ಮ ಮೇಡಮ್, ತಾರಮ್ಮ ಮೇಡಮ್ ಅವ್ರು ತಗೊಂಡವ್ರೆ.
ಯಾರ್ಯಾರು ಸರ್? ತಾರಾ ಮೇಡಮ್ ಅವರು. ಹಾಂ
ಅದು ಬಿಟ್ರು ನಮ್ಮ ಶಿವರಾಜ್ ಕುಮಾರ್ ಮಾಮ ಇದ್ರು, ಎಜುಕೇಶನ್ ಮಿನಿಸ್ಟರ್ ಆಗಿದಾರಲ್ಲ ಮಧು ಬಂಗಾರಪ್ಪ, ಅವ್ರು ತಗೊಂಡಿದ್ದಾರೆ.
ಹಾಂ ಮಧು ಬಂಗಾರಪ್ಪ ಅವರು, ಅವರು ತರಿಸ್ಕೊಂಡಿದ್ದೀರಾ? ಹಾಂ ಹಾಂ
ಮತ್ತೆ ಅದು ಬಿಟ್ಟು ಸಿದ್ಧಗಂಗಾ ಮಠ ಈಗ ಅಟ್ ಪ್ರೆಸೆಂಟ್ ಸಣ್ಣ ಬುದ್ಧಿ ಅವ್ರವ್ರೆ, ಅವರು ತಗೊಂಡಿದ್ದಾರೆ ಸರ್.
ಹ್ಞೂ ಎಷ್ಟು ತಗೊಂಡಿದ್ದಾರೆ ಅವರು?
ಅವ್ರು ಎರಡು ತಗೊಂಡಿದ್ದಾರೆ. ಈಗ್ಲೂ ನಮ್ಮ ಒಲೆಲೇ ಅವರು ಅಡಿಗೆ ಮಾಡಿ ಅವ್ರಿಗೆ ಪ್ರಸಾದ ಬಡಿಸೋದು 3 ಟೈಮು ಅಷ್ಟೇ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಇರೋಂಥವ್ರು, ಅವರ ಜೊತೆಯಲ್ಲಿ ಇರೋಂಥವ್ರು, ಅವರ ಕೈ ಕೆಳಗಡೆ ಕೆಲಸ ಮಾಡೋಂಥವ್ರು, ಅವರು ಗೀತಾ ಮೇಡಮ್ ಅಂತ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಅವರು 5 ಒಲೆ ತರ್ಸ್ಕೊಂಡಿದ್ದಾರೆ. ನಿನ್ನೆ ತಾನೇ ಒಂದು ಒಲೆ ಕೊಟ್ಟೆ, ನಿನ್ನೆ ತಾನೇ ಒಂದು ಒಲೆ ಕೊಟ್ಟಿದ್ದೀನಿ, 5 ಒಲೆ ತರ್ಸ್ಕೊಂಡಿದ್ದಾರೆ.
5 ಒಲೆನಾ? ಹಾಂ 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 ಹಾಂ
ಈಗ ನಮ್ದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್.
ಅದಲ್ದೇನೆ ಸರ್
ಸರ್, ಸಂಡೂರು ಶಾಸಕರು ಅನಿಲ್ ಲಾಡು ಅವರು 1 ಲಕ್ಷ ರೂಪಾಯಿ ಐಟಮ್ ತರ್ಸ್ಕೊಂಡಿದ್ದಾರೆ.
1 ಲಕ್ಷ ರೂಪಾಯಿ ಐಟಮ್ ತಗೊಂಡಿದ್ದಾರೆ. ಹ್ಞೂ
ಸಂಡೂರು ಶಾಸಕರು ಅನಿಲ್ ಲಾಡ್ ಅಂತ ಅವರು.
ಹಾಂ ಹಾಂ
ಆಮೇಲೆ ಇಲ್ಲಿ ನರಸೀಪುರದ MLA Ashwin Kumar ಅಂತ ಇದ್ದಾರೆ ಅವರು.
ಓ, JDS ನಾಯಕರು, MLA ಆಗಿದ್ದಂಥವ್ರು.
ಇಲ್ಲಿ ಮೈಸೂರಲ್ಲಿ ಇರೋದವರು. ಅವ್ರ ಮನೆಗೂ ಕೂಡ ಈ ರುಬ್ಬ ಕಲ್ಲು ಮತ್ತೆ ಒಲೆ ಎರಡು ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಅವ್ರು ತಗೊಂಡ್ಮೇಲೆ ಸರ್, ಅವ್ರ ಫ್ರೆಂಡ್ಸ್ ಎಲ್ಲ ಬಂದು 9-10 ಜನ ಫ್ರೆಂಡ್ಸ್ ಬಂದು 10 ಒಲೆ ಒಂದೇ ದಿವಸ ಪರ್ಚೇಸ್ ಮಾಡಿದ್ರು.
ಅಲ್ಲೆಲ್ಲ 10 ಜನ ಬಂದು 10 ಜನ ತಗೊಂಡೋಗ್ಬಿಟ್ರು.
ಒಂದೇ ದಿವಸ 1 ಲಕ್ಷ ರೂಪಾಯಿ ಐಟಮ್ ಅವರು 10 ಜನಕ್ಕೆ 1 ಲಕ್ಷ ಆಯ್ತು.
ಹಾಂ ಹಾಂ
ನಾನು ಅವ್ರವ್ರಿಗೆ ಅವ್ರವ್ರ ಊರಿಗೆ ಕಳ್ಸಿಕೊಟ್ಟಿದ್ದೆ, ತಗೊಂಡಿದ್ದಾರೆ ಸರ್.
ಅವರೆಲ್ಲ ತಗೊಂಡ್ರು. ಅದು.